ಸ್ನೇಹಿತರೆ, ನಾಗಮಂಗಲ ತಾಲೂಕಿನ Sooleykere ಮುಂದೆ ನಾನು ನಿಂತಿದ್ದೀನಿ. ಎಷ್ಟು ಕೆಟ್ಟ ಪದ ಅಲ್ವೇನ್ರಿ ಸೂಳೆ ಅನ್ನೋದು? ಯಾಕೆಂದರೆ ಅವಳನ್ನು ಕೆಟ್ಟವಳನ್ನಾಗಿ ಮಾಡಿದವ್ರು ನಾವು ಕಣ್ರಿ. ಆ ತಾಯಿಯನ್ನು ಕೆಟ್ಟವಳಾಗಿ ಮಾಡಿದವ್ರು ನಾವು. ನೋಡ್ರಿ ವಿಪರ್ಯಾಸ, ಎಂಥ ತಾಯಂದ್ರವರು, ಎಂಥ ಹೃದಯವಂತ ತಾಯಂದ್ರು ಅಂತಂದರೆ, ನಾಗಮಂಗಲದ ಅತ್ಯಂತ ದೊಡ್ಡ ಕೆರೆ Sooleykere, Mandya ಜಿಲ್ಲೆಯ ಅತ್ಯಂತ ದೊಡ್ಡ ಕೆರೆ ಮದ್ದೂರಿನ Sooleykere, ಇಡೀ ಕರ್ನಾಟಕದ ಅತ್ಯಂತ ದೊಡ್ಡ ಕೆರೆ ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ Sooleykere. ಹಾಂ <laughs> ನೋಡ್ರಿ, ಅವಳನ್ನು ನಾವು ಎಂಥ ಸ್ಥಾನಮಾನ ಕೊಟ್ಟಿದ್ವಿ, ತಪ್ಪು ಅಲ್ವಾ? ಇತಿಹಾಸದಲ್ಲಿ ಒಂದು ರಾಜ್ಯದಲ್ಲಿ ಇಬ್ಬರಿಗೆ ಮಾತ್ರ ಮೇನೆಯಲ್ಲಿ ಹೋಗುವಂಥ ಅವಕಾಶ ಆಯಿತು, ಒಂದು ರಾಜಪರಿವಾರದವ್ರಿಗೆ, ಇನ್ನೊಂದು ವೇಶ್ಯರಿಗೆ. ಇಂಥ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಸಿಂಗರಿಸುವಂಥ, ಹೂವಿನಿಂದ ಸಿಂಗರಿಸುವಂಥ ಕೆಲಸ ಅವ್ರು ಮಾಡ್ತಾಯಿದ್ರು. ಎಂಥ ದೊಡ್ಡ ಪೊಸಿಷನ್ನಲ್ಲಿದ್ದವರು ನಾವು ಎಂಥ ಕೆಟ್ಟದಾಗಿ ಬೈಗಳು ಉಪಯೋಗಿಸ್ಕೋತಾ ಇದೀವಿ ನಾವು. ಕುಡಿದು ಸೂಳೆ ಮಗನೇ ಅನ್ನೋ ಪದ ನೀವು ಯಾವತ್ತೂ ಬಳಸಬೇಡಿ ಸರ್, ಯಾವತ್ತೂ ಬಳಸಬೇಡಿ. ಆ ತಾಯಂದ್ರು ಕಟ್ಸಿರೋಂಥ ಕೆರೆಗಳಿಂದ ಇವತ್ತು ನಾವು ನೀರು ಕುಡಿತಾ ಇದ್ದೀವಿ. ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಕೆರೆಗಳು ಬತ್ತೋಗ್ತಿರುವಾಗ ನೋಡ್ರಿ Sooleykere ಹೆಂಗೆ ಇನ್ನೂ ತುಂಬಿ ನಿಂತಿದೆ. ಇದರ ನೀರನ್ನು ನಾಗಮಂಗಲದ ಜನ ಕುಡಿತಾ ಇದ್ರು, ಈಗಲೂ ಕುಡಿತಾ ಇದ್ದಾರೆ, ಈಗ ಬೇರೆ ಕೆಲಸಗಳಿಗೆ ಬಳಸ್ಕೋತಾ ಇದ್ದಾರೆ. ಈ ನೀರಿನಿಂದ ಬೆಳೆದ ಅಕ್ಕಿಯನ್ನು ನಾಗಮಂಗಲದ ಜನ ತಿಂತಾ ಇದ್ದಾರೆ. ಅಲ್ಲಿ ಮದ್ದೂರಿನ ಜನ, ಇಲ್ಲಿ ಇಡೀ ದಾವಣಗೆರೆ ಜಿಲ್ಲೆಯ ಜನ ಅಲ್ವಾ? ಎಂಥ ಹೃದಯವಂತ ತಾಯಂದ್ರು ಮಾಡಿದಂಥ ಎಂಥ ಪ್ರಾತಸ್ಮರಣೀಯ ಕೆಲಸವನ್ನು ನಾವು ಎಷ್ಟು ಕೆಟ್ಟದಾಗಿ ಬೆಳೆಸ್ಕೊಂಡಿದ್ದೀವಿ, ನಾವು ಎಷ್ಟು ಕೆಟ್ಟದಾಗಿ ಬಳಸ್ಕೊಂಡಿದ್ದೀವಿ ಕುಡಿದು. ಇನ್ಮೇಲೆ ಯಾರು ದಯವಿಟ್ಟು ಆ ಪದ ಬಳಸಬೇಡಿ, ಕೆಟ್ಟದಕ್ಕೆ ಆ ಪದ ಬಳಸಬೇಡಿ. ಅವರು ತಾಯಂದರು, ನಮ್ಮ ನಾಡನ್ನು ಕಾದಂಥ ತಾಯಂದರು, ಅವರಿಗೆಲ್ಲ ಹೃದಯಪೂರ್ವಕ ನಮನ.